ವಾವ್, ಸೂಪರ್ ಫೀಲ್ ಗುರು ರೈಟ್ ಸೈಡ್ ಇದು. ಚಾಕ್ಬಿಡ್ ಕಿರಣ್, ಒಂದ್ ಐದ್ ನಿಮಿಷ. ಇದೇ ನೋಡಿ ಬೋಳುಮಲೈ. ಸೊ ಈ ರೋಡ್ ಡೈವರ್ಷನ್ ತಗೊಂಡಾದ್ಮೇಲೆ ಇಲ್ಲಿಂದ ಬೋಳುಮಲೈ ಫೋರ್ಟ್ಗೆ ಎಂಟ್ರಿ. ನಮ್ ಟೀಮ್ ಹೋಗ್ತಾ ಇದೀವಿ. ನಮ್ ಟೀಮ್ ಬಾಯ್ಸ್ ಮುಂದೆ ಹೋಗ್ಬಿಟ್ರು ಒಂದ್ ಸೆಕೆಂಡ್. ಅವ್ರಿಗೆ ಆಫ್ ರೋಡ್ ಎಲ್ಲ ಬರುತ್ತೆ ಅನ್ನೋದಾಯ್ತು ಅಂದ್ರೆ ಫುಲ್ ಖುಷಿ ಆಗೋಗುತ್ತೆ. ಓಹೋ, X V team ride ಬ ಟೀಮ್ ಡ್ರೈವ್ ಮಾಡೋರೆ. ಓಕೆ, ಇಲ್ಲಿಂದ ಆಫ್ ರೋಡ್ ಶುರು. So let's roll.
ಅಂದ್ರೆ ಇಷ್ಟ ಇಲ್ಲ, ಇಷ್ಟ ಇಲ್ಲ. ಸುಮ್ಮನೆ ಕಾಡ್ಬೇಡ ಆಯ್ತಾ?
ಸಖತ್ತಾಗೈತೆ ಗುರು ಇದಂತೂ.
ಅಯ್ಯೋ ಅಯ್ಯಯ್ಯೋ ಅಯ್ಯೋ ಅಯ್ಯಯ್ಯೋ ಅಯ್ಯೋ.
ಮುಗ್ದಾಯ್ತಾ?
ಇಲ್ಲ ಇಲ್ಲ ಇದೆ.
ಇನ್ನೊಂದ್ಸತಿ ಡೌನ್ ಆಗಿ ಬಂದ್ಬಿಡೋದ? ವಾವ್, ಸೂಪರ್ ಫೀಲ್ ಗುರು ರೈಟ್ ಸೈಡ್ ಇದು.
ಹೌದು.
ಇಲ್ಲಿ ಹೆಂಗಿದೆ,
ಹಾ
ಅಲ್ಟಿಮೇಟ್ ಎಕ್ಸ್ಪೀರಿಯನ್ಸ್ ಇದಂತೂ.
ಹೌದು ಹೌದು. ಎಷ್ಟು ಹೈಟಲ್ಲಿ ಬಂದಿದೀವಿ. ಹಾ
ಯಪ್ಪಾಡ, ಅದೇ ಬೆಳಗ್ಗೆ ಬೆಳಗ್ಗೆ ನಾವು ಬಂದು ಮಳೇಲಿ ಬಂದಿದ್ರೆ ಹೆಂಗಿರೋದು ಇದು.
ಹೌದು, ಅದೇ ಇಲ್ಲಿ ಮಳೆನೇ ಬಂದಿಲ್ಲಲ್ಲ ಭಯ್ಯ.
ಮಳೆನೇ ಬಂದಿಲ್ಲ ಇಲ್ಲಿ ನೋಡಿ. ಬ್ಯೂಟಿ. ಎಷ್ಟು ಜನ ಬೈಕರ್ಸ್ಗಳು ಗುರು ಇಲ್ಲಿ.
ಮೇಲೋಣ ಈ ರೇಂಜಿಗೆ ಬೈಕರ್ಸ್ಗಳು ಬಂದವ್ರೆ.
ಜಾಗ ಉಂಟಾ? ಹ್ಮ್ ಹತ್ಸದ ತಾಳ್ಗುರು, ನಿಂದ ಆರ್ ಒನ್ ಫೈವ್ ಕೊಡು, ನಾನು ಅಲ್ಲಿಂದ ಹಚ್ಕೊಂಬತ್ತೀನಿ.
ನಾನೇ ಹತ್ತಿಸ್ತೀನಿ, ನೀವೇನು ಕಷ್ಟಪಡ್ತಾ ಇದ್ದೀರಾ ನೀವೆಲ್ಲ? ನಾನ್ ರೆಡಿ.
ತಾಳಿದವನು ಬಾಳಿಯಾನು. ಒಂದ್ ಸ್ವಲ್ಪ ತಾಳ್, ಲಗೇಜ್ ಗಿಗೇಜ್ ಎಲ್ಲ ಬಿಚ್ಚದ. ಈಗ ಬಿಸಿಲಲ್ಲಿ ಎಲ್ಲಾ ಕಡೆ ಜ್ಯೂಸ್ ಬರ್ತಾ ಇದೆ.
ನಾನು ಎಲ್ಲ ಇಲ್ಲೇ ಹಾಕಿರೋ ನೋಡಿ, ಇಲ್ಲೇ ಹಾಕ್ಬಿಟ್ಟು ಇದೆ ಎಂಟ್ರೆನ್ಸ್.
ಇದೊಂಥರ ಇರುವೆ ಕಂಡ್ರೆ ಸಕ್ಕರೆ ಮುತ್ಕೊಂಡಂಗೆ ನೋಡಿ. ಒಳ್ಳೆ ಜಾಗ ಬಂದ್ರೆ ಎಷ್ಟು ಬೈಕರ್ಸು. ನೀವು ಯಾವ ಥರ ಬೈಕ್ ತಗೋಬೇಕು ಅಂತಂದ್ರೆ ಇಲ್ಲಿ ಬನ್ನಿ, ಎಲ್ಲ ಎಲ್ಲ ಬಂದಿರುತ್ತೆ. ಕ್ವಾಟ್ಲೆ ಕಿರಣ್, ಕ್ವಾಟ್ಲೆ ಕಿರಣ್. ನಂದೇ ಶೇಡ್ಸ್ ಅದು ಅವ್ನು ಹಾಕೊಂಡಿರೋದು.
ಸೊ ಬೈಕ್ ಪಾರ್ಕಿಂಗ್ ಬಂದು ಇಲ್ಲಿ ತನಕ ಇರುತ್ತೆ. ಇದಾದ್ಮೇಲೆ ನಡ್ಕೊಂಡು ಹೋಗ್ಬೇಕು. ಜನ ಜಾಸ್ತಿ ಇದ್ರೆ ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಎಲ್ಲ ಬಿಟ್ಬಿಟ್ಟು ಬಿಸಿಲಾಗೋಯ್ತು. ಬೆಳಗ್ಗೆ ಬರ್ಬೇಕಾದ್ರೆ ಹಿಂಗಿತ್ತು. ಬಾ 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 ಬಾ.
ಏನಾಕದಕ್ಕೆ
ಇಲ್ಲಿ ನಮ್ಮ ಕ್ಯಾಮ್ರಾಮ್ಯಾನ್ ಮುಸ್ತಫಾ.
ಏ ಇಡ್ತೀನಿ, ಇಡ್ತಾ ಇದೀನಿ ಇರೋ ಲಾಕ್ ಬಿಡ್ತವ್ರೆ.
ಗುರು ಹೆಂಗಿತ್ತು ಗುರು ಓಡಿಸ್ಕೊಂಬಂದಿದ್ದು? ಎಂಜಾಯಾ? ಆದ್ರೆ ಮಳೆ ಬಂದಿದ್ದು ಸ್ಟಾರ್ಟಿಂಗ್ ಸ್ವಲ್ಪ ಇದಾಗೋಯ್ತು. ಆಮೇಲೆ ಇದಂತೂ ಬಿಸಿಲು ಎಲ್ಲ ಬಿಚ್ಚಾಕ್ಬಿಡು ಕಿರಣ್, ಒಂದ್ ಐದ್ ನಿಮಿಷ ಅಲ್ಲಿ ಬಿಡು, ಎಲ್ಲ ಡ್ರೈ ಆಗುತ್ತೆ. ನಾನು ಶೂಸ್ ಬಿಚ್ತೀನಿ, ಅದ್ರೊಳಗಡೆ ಸಾಕ್ಸ್ ಬೆಟ್ಟಾಗ್ಬಿಟ್ಟಿದೆ. ಹಾ, ಅದಕ್ಕೆಲ್ಲ ಐಟಮ್ಸ್ ಎತ್ಕೋ. ಹ್ಮ್ ಇಲ್ಲಿ ನಮ್ ಶೇಷ ಪಾಪ ನಮ್ಮ ಮಂಜು ಅವ್ರಿಗೆ ಟಾರ್ಚರ್ ಕೊಡ್ತಾನ, ಒಂದು ಹೆಲ್ಮೆಟ್ ಎತ್ಕೊಳಕ್ ಆಗ್ದೇನೆ ಲಾಕ್ ಮಾಡಿ ಬ್ರೋ, ಹೆಲ್ಮೆಟ್ ಲಾಕ್ ಮಾಡಿ, ಹೆಲ್ಮೆಟ್ ಲಾಕ್ ಮಾಡಿ, ಹೆಲ್ಮೆಟ್ ಲಾಕ್ ಮಾಡಿ ಅಂತ. ಅವ್ರು ಕ್ಯಾಮ್ರಾ ಹಾಕೊಂಡಿರೋ ಹೆಲ್ಮೆಟೇ ಬಿಟ್ಬಿಟ್ಟು ಬಂದೋದ್ರೆ ಇವರು ಟಾರ್ಚರ್ ಅಲ್ಲ ಗುರು. ನಾವು ಮಳೇಲಿ ನೆನ್ಕೊಂಬಂದು ಒದ್ದೆ ಆಗ್ಬಿಟ್ಟಿರೋದ್ರಿಂದ ಬಿಸಿಲು ಒಣಗಾಕ್ಬಿಟ್ಟಿದೀವಿ. ಬಟ್ ಈ ಪ್ಯಾಂಟು ಶೂಸ್ ಎಲ್ಲ ಹಂಗೆ ಇದೆ ನೋಡಿ, ಎಷ್ಟು ಸಖತ್ ಬಿಸಿಲು. ಇಲ್ಲಿ ಫೋಟೋ ಶೂಟ್ ನಡೀತಾ ಇದೆ. ಏನ್ ಗುರು ಕಣ್ಣಿಂದ ಎಲ್ಲಿಗೆ ಝೂಮ್ ಆಗ್ತಾ ಇದ್ದೀರಾ? ನಾನೇನ ಆ ಬೆಟ್ಟದಲ್ಲಿ ಯಾರ್ದೋ ಒಂದು ಎಸ್ ಟ್ವೆಂಟಿ ಏಯ್ಟ್ ತಗೊಂಡ್ಬಿಟ್ರ ಅನ್ಕೊಂಡ್ಬಿಟ್ಟೆ. ಸೊ ಇದೇ ಟೆಂಪಲ್ಲು. ಸೊ ಇಲ್ಲಿ ತನಕ ಗಾಡಿ ಬರುತ್ತೆ. ಅದೊಂದು ಸ್ವಲ್ಪ ಸ್ಕಿಲ್ ಅವ್ರು ಇರೋರೆಲ್ಲ ಓಡಿಸ್ಕೊಂಡ್ ಬರ್ಬೋದು. ಸಖತ್ತಾಗಿದೆ ವ್ಯೂ ಅಂತೂ ಅಲ್ಟಿಮೇಟ್ ಆಗಿದೆ. ಎಲ್ಲ ಗಾಡಿಗಳು ಇಲ್ಲಿ ಹಾಕ್ಬಿಟ್ಟಿದೀವಿ. ಈಗ ನಮ್ದು ಇನ್ನೂ ಒಂದು ಗಾಡಿ ಕೆಳಗಡೆ ಇದೆ. ಆಗ ಫೋರ್ಟ್ ದೇವಸ್ಥಾನ. ಬಟ್ ನೋಡಿ ಎಲ್ಲ ಬಂದು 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 ಇಲ್ಲಿ ಗಲೀಜ್ ಮಾಡ್ಬಿಟ್ಟಿದ್ದಾರೆ. ಸ್ವಲ್ಪ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಬೇಕು. ತಗೋತಾರೆ, ತಿಂತಾರೆ, ನೀರು ಕುಡಿತಾರೆ, ಇಲ್ಲಿಲ್ಲೇ ಬಿಸಾಕ್ಬಿಟ್ಟು ಹೋಗೋದು. ಇದ್ರೊಳಗಡೆ ಏನಾದ್ರು ಇಟ್ಟಿದ್ರೆ ಯಾರ್ಯಾರು ಒಂದು ಎತ್ಕೊಂಡು ಹೋಗ್ತಾರಲ್ವಾ.
ಇದೊಂದು ನದಿ ಕಾಣಿಸ್ತಿದೆ, ಸೂಪರ್ ಆಗಿದೆ. Follow on Instagram Bolumalai official. ಹಾಂ
ನಮ್ಮ ಐಟಮ್ ಎಲ್ಲ ಕೆಳಗಡೆ ಇದೆ ಪಾಪ, ಅವ್ರು ಇಬ್ಬರೇ ಇದ್ದಾರೆ ಗುರು
ಹಾಂ ಒಂದು ಸೆಕೆಂಡ್ ಹಿಂಗೆ ಹೋಗ್ಬಿಡೋದಬ್ಬ.
ಅಲ್ವಾ?
ಹಾಂ, ಸೊ Bolumalai fort peak.
ನಾನು ಮಾಡ್ತೀನಿ ಕೊಡು ಗುರು ಇಲ್ಲಿ video, ಕೊಡು ಗುರು ಇಲ್ಲಿ, ಕೊಡು ಗುರು ಇಲ್ಲಿ,
ಇಲ್ಲಿ ನಮ್ಮ ತರಲೆ ಒಬ್ಬ, ಇವನ ಹೆಸರು ಕ್ವಾಟ್ಲೆ ಕಿರಣ್ ಅಂತ. ಎರಡು ನಿಮಿಷ ಸಮಾಧಾನವಾಗಿ ಇರೋದಕ್ಕೆ ಬಿಡಲ್ಲ.
ಕೊಡು ಗುರು ಇಲ್ಲಿ ಹೇಳ್ತೀನಿ.
ಸಖತ್ ಬಿಸಿಲು ಗುರು, ಹೆವಿ ಬಿಸಿಲು.
ಅಯ್ಯೋ ಬೆಳಗ್ಗೆ ನೆಂದಿದ್ದಕ್ಕಿಂತ ಇವಾಗ ಎಲ್ಲ ಒಣಗ್ತಾ ಇದೆ.
ಬಟ್ ಆದರೂ ಆ ಸಾಕ್ಸು ನಂದು ಹಂಗೆ ಇದೆ.
ಹೌದಾ?
ಹ್ಞೂ ಅದು ಬಿಚ್ಚಿರೋದು ಹಂಗೆ ಇದೆ.
ಹಾ, ಓಹೋ,
ಬಟ್ ನೋಡಿ, ಇಲ್ಲಿ ದೇವಸ್ಥಾನಕ್ಕೆ ಬಂದವರೇ ಗಲೀಜು ಮಾಡಾಕ್ಬಿಟ್ಟಿದ್ದಾರೆ ಇಲ್ಲಿ.
please maintain cleanliness, I request.
cleanliness
ಯಾವ್ದಾಗಿರ್ಲಿ, ಕರ್ನಾಟಕ ಆಗ್ಲಿ, ಬೆಂಗಳೂರಾಗ್ಲಿ, ತಮಿಳ್ನಾಡಾಗ್ಲಿ, ಬೇರೆ ರಾಜ್ಯನೇ ಆಗಿರ್ಲಿ, ಪ್ರಕೃತಿನ ಕಾಪಾಡಿ. ನೋಡಿ ಈ ತರ ಎಲ್ಲ ಗಲೀಜಿದ್ರೆ ಪಾಪ.
ನೀನೇ ಒಂದ್ ಸರ್ವೆ ಮಾಡ್ತೀರ, ಒಂದ್ ಗೋಣಿ ಚೀಲ ತಗೊಂಡ್ ಬಾ, ಬಾಟ್ಲಿನೆಲ್ಲ ಒಂದು ಗೋಣಿ ಚೀಲಕ್ಕೆ ಹಾಕು, ಗಾಡಿಯಲ್ಲಿ ತಗೊಂಡೋಗಿ ಈಚೆ ಕೆಳಗಡೆ ಡಸ್ಟ್ಬಿನ್ಗೆ ಹಾಕು.
ಗಾಡೀಲಿ ಬಂಕಿರೋ ಪ್ಲಾಸ್ಟಿಕ್ ತಗೊಂಡು ಹೋಗು.
ಮಾಡೋದಾ ನಾವೇ ಮಾಡೋದಾ ಬಿಡಿ ನೆಕ್ಸ್ಟ್ ಎಲ್ಲ
ಹಾ, ಹೇಳೋದಲ್ಲ ಚೆನ್ನಾಗಿಡಿ ಚೆನ್ನಾಗ್ ಮಾಡಿ ಅಂತ ಮಾಡ್ಬೇಕು.
ಶುರು ಮಾಡು ಗುರು, ನಿಂದ ಎತ್ಕೋ ಗುರು ಅದನ್ನ.
ನಾನು ಹೇಳಿಲ್ವಲ್ಲ, ಬೋಧನೆ ಮಾಡ್ಕೊಂಡ್ ಬಂದಿದ್ ಯಾರು?
ಎತ್ಕೊಳ್ಳಿ, ಹಾಕೊಳ್ಳಿ.
ಇವಾಗ ನಾವು ಕೆಳಗಡೆ ನೀರ್ ಕುಡಿದ್ವಪ್ಪ, ಬ್ಯಾಗಲ್ಲಿ ಇಟ್ಕೊಂಡಿದೀವಿ. ಹಂಗೆ ಎಲ್ಲ ಇರ್ತೀವಿ, ಕರೆಕ್ಟ್ ಆಗಿ ಇಡಿ.
ಬೋಲುಮಲೈ ಅಲ್ಲಿ ನಾನು ಬಂದೆ ಅಂತ ಎಲ್ಲ ನಾನು ಹಿಂದೆ ಬಂದಿರ್ತೇನೆ ಬಾಯ್ಸು. ಶೇಷ ಹಂಗೆ ಡೌನು, ಶೇಷ ಡೌನ್ ಹಂಗೆ. ಆರ್ ಒನ್ ಫೈವ್ ಹಿಮಾಲಯನ್, ನಮ್ಮ ಕುಮ್ಕಿ ಹಿಮಾಲಯನ್, ಇನ್ನೊಂದು ಜಿಕ್ಸರ್ ಸೆವೆನ್ ಫಿಫ್ಟಿ ತಂದಿಲ್ಲ.
ಸೊ ಇವರು ಚಿಕ್ಕಿ ಹುಡುಕ್ತಾ ಇದ್ದಾರೆ ನನಗೆ ಕೊಡೋದಕ್ಕೆ.
ಚಿಕ್ಕ ಈ ಕಡೆ ಚಿಕ್ಕ ಜಿಪ್ಪಲ್ಲಿ ಐತೆ ನೋಡಿ.
ಚಿಕ್ಕಿ ಚಿಕ್ಕಿ ಚಿಕ್ಕ ಸಿಪ್ಪಲ್ಲಿ ಇದೆಯಂತೆ. ಚೊಕ್ ದೊಡ್ಡಿ ದೊಡ್ಡ ಇಲ್ಲ, ಚಿಕ್ಕ ದೊಡ್ಡಗೇನಂತಾರೆ ದೊಡ್ಡಗೆ. ನಮ್ ಪ್ರಶಾಂತ್ ಕ್ಯಾಮ್ರಾ ತಂದಿರೋದಂತೂ ಇಲ್ಲಿ ಹೆಂಗಾಗ್ಬಿಟ್ಟಿದೆ ನೋಡಿ ಇವತ್ತು. ಅದಕ್ಕೆ ಕಿರಣ್ ಹೇಳ್ತಾ ಇದ್ದ, ಅಲ್ಲಿ ತೆಗಿತಾರೆ ನೋಡಿ ಕ್ವಾಟ್ಲೆ ಕಿರಣ್, ಪ್ರತಿ ಟ್ರಿಪ್ಗೂ ಬಾಗುರು ನೀನು ಮಿಸ್ ಮಾಡಬೇಡ ಅಂತ. ಬಟ್ ಅವನು ಗೊತ್ತಿಲ್ಲ ಈ ಫೋ ಅವನು ಗೊತ್ತಿಲ್ಲ ಈ ಫೋಟೋಸ್ ಎಲ್ಲ ಬರೋದೇ ಇಲ್ಲ ಅವನಿಗೆ ಅಂತ. ಆಸೆಯಲ್ಲೇ ಇರ್ಬೇಕು ಅವನು. ಇಲ್ಲಿ ರಾತ್ರಿ ಎಲ್ಲ ಏನ್ ಮಾಡ್ದೆ ಗುರು ನೀನು?
ಮಲ್ಕೊಂಡಿದ್ದೆ ಬ್ರೋ,
ಇಲ್ಲೋ ಬಂದ್ ಮಲ್ಗಿರ್ತೀಯಲ್ಲ ಯಾಕೆ?
ಪ್ರಕೃತಿನ ಸವಿಯಾನ ಅಂತ.
ಬೈ ಒಂದು ಫೋಟೋ ಹೊಡಿಬೇಕು, ನಾನು ನಿಂಗೆ ಸೆಲ್ಫಿ ತಕ್ಕೊಂತ ಇರ್ತೀನಿ.
ಮನೇಲಿ ಫ್ಯಾನ್ ಹಾಕೊಂಡು ಮಲ್ಕೊಂಡಿರ್ತೀವಲ್ಲ, ಅದೇ ಗಾಳಿ ಕುಡ್ದು ಕುಡ್ದು.
ಸೊ ಇಲ್ಲಿಗೆ ಬಂದ್ಮೇಲೆ ಈ ಗಾಡಿ ಹಚ್ಚಿಲ್ಲ ಅಂದ್ರೆ ವೇಸ್ಟ್. ಕಾಮನ್ ಜಿ ಜಿ ಕಾಮನ್, ಏನಾಗಲ್ಲ, ತಲೆ ಕೆಡ್ಸ್ಕೊಬಿಡ, ನಾವ್ ಹಿಂದೆ ಇದೀವಿ. ಹಾ ಹಂಗೆ ಹಂಗೆ ಹೋಗ್, ಲೆಫ್ಟ್ಗೆ ಹೋಗು ಗುರು, ಹಂಗೆ ರೇವ್ ಮಾಡು ಪ್ರಶಾಂತ್, ರೇವ್ ಮಾಡು. ಬಾ ಬಾ ಬಾ, ಸೂಪರ್. ಪೆಟ್ರೋಲ್ ಎಲ್ಲ ವಾಪಸ್ ಹೋಗಕೈತಾ ಪೆಟ್ರೋಲು? ಹಂಗೆ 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 ಹೋಗ್ಲಿ, ಹುಷಾರು. ಹಾ ಅಷ್ಟೇ, ಅಲ್ಗಾಗಲ್ಲ, ಟಚ್ ಆಗುತ್ತೆ. ಹಾ ಕೊನೆಗೂ ಎಲ್ಲಾ ಗಾಡಿಗಳನ್ನ ಮೇಲ್ಗಡೆ ತಂದ್ಬಿಟ್ವಿ.
ಕಿರಣೆ ತರ್ಸಿದ್ ಎಲ್ಲ ಗಾಡಿನ ಮೇಲೆ.
ಈ ತರ
ಗುರು ಗುರು ಗುರು
ಹಾ
ಏ ಏ ಬೇಡ.
ಏ ರೇವೇನ್ ಬೇಡ,
ಪೆಟ್ರೋಲ್
ಸಾಕು ನಿಲ್ಸು ಗುರು, ಸಾಕಲ್ಲೇ. ಗಾಡಿ ಇವ್ರು ಅಖಿಲ್ದಲ್ಲ.
ನಂದೇ ನಂದೇ ಡೀಲ್ ಆಗತ್ತೆ, ಎರಡ್ ಲಕ್ಷಕ್ಕೆ ಡೀಲ್ ಮಾಡ್ತೀನಿ, ಕೊಡ್ತಿಲ್ಲ ಅಂದ್ರೆ. ಇಲ್ಲಿ ಹೋಮ್ ಮಿನಿಸ್ಟರ್ ಹೇಳಿದ್ರೆ ಅಲ್ಲಿ ನೀನೇ ಮಿನಿಸ್ಟರ್ ಗುರು, ಅಲ್ಲಿ ಹೋಮ್ ಮಿನಿಸ್ಟರ್ ಅಂದ್ರೆ. ಇಲ್ಲಿಂದ ಓಡ್ತಾ ಇದೀವಿ. ಸಖತ್ತಾಗಿತ್ತು. ಬಟ್ ಬೆಳಗ್ಗೆ ಬೆಳಬೇಕಾದ್ರಂತೂ ಸೂಪರ್ ಮಳೆ, ಆಮೇಲೆ ಸ್ವಲ್ಪ ಬಿಸಿಲು, ಈಗಂತೂ ಹೆವಿ ಬಿಸಿಲಿತ್ತು. ಕ್ರೌಡ್ ಬಂದಿರೋರೆಲ್ಲ ಬ್ಯಾಕ್ ಟು ಪೆವಿಲಿಯನ್ ಥರ ಓಡ್ತಾ ಇದ್ದಾರೆ ಈಗ. ಸೊ ನಾವು ಹೊರಡಬೇಕು ಈಗ, ಆನ್ the way ಊಟ ಮಾಡ್ಕೊಂಡು ಡಿಸ್ಪ್ಯಾಚ್. ಬಟ್ ಇದೊಂದು ಈ ಸಿಮೆಂಟ್ ರೋಡ್ ಮಾಡಿದಾರಲ್ಲ, ಇದಂತೂ ಅಲ್ಟಿಮೇಟ್ ಆಗಿದೆ ಕಾಣಿಸೋದಕ್ಕೆ.
ನೋಡೋದಕ್ಕೆ. ಸಾರಿ, ಬೋಳು ಮಳೆ ಅಂತೂ ಫುಲ್ಲು ಬೋಳಾಗ್ಬಿಟ್ರೆ ಅದರಿಂದ ಸಖತ್ ಬಿಸಿಲು. ಹೋಗ್ರು. ಸೊ ಇಲ್ಲಿಗೆ ವಿಲಾಗ್ ಎಂಡ್ ಆಗುತ್ತೆ. ಯಾರಿಗಾರ ಲೈಕ್ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಕಮೆಂಟ್ ಮಾಡಿ, ಸಜೆಷನ್ಸ್ ಇದ್ರು ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ಸ್ ಮಾಡಿ ಅಂತ ಹೇಳ್ತಾ ಈ ವಿಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಲಾಗಲ್ಲಿ ಸಿಗುವ. ಅಲ್ಲಿ ತನಕ see you, take care, tata, bye.